ಐತಿಹಾಸಿಕ ಜಮಖಂಡಿ ನಗರದಲ್ಲಿ ಬಹಳ ಕ್ರಿಯಾ ಯೋಜನೆಗಳನ್ನು ಹಾಕಿಕೊಂಡಿದ್ದು, ಕೆಲವೊಂದಿಷ್ಟು ಹದಿನೈದನೆಯ ಹಣಕಾಸಿನ ವ್ಯವಸ್ಥೆಯಲ್ಲಿ ಕೆಲವು ಕಾರ್ಯಕ್ರಮಗಳು ಇವತ್ತು ಪೂಜೆಯನ್ನು ನಾವೆಲ್ಲರೂ ಕೂಡಿ ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತಿರುವ ಎಲ್ಲ ನಗರದ ಪ್ರಮುಖರಿಗೂ, ಗಣ್ಯಮಾನ್ಯರಿಗೂ, ನಾಯಕರಿಗೂ ಮತ್ತು ಎಲ್ಲ ಪತ್ರಕರ್ತ ಬಾಂಧವರಿಗೂ, ಮಾಧ್ಯಮದವರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಇಲ್ಲಿ ಉಪಸ್ಥಿತಿರುವ ಸರ್ಕಾರದ ಆಯುಕ್ತರಾದಂತಹ ಲಕ್ಷ್ಮೀ ಅಷ್ಟಿಗೆ ಅವರು ಮತ್ತು ಎಲ್ಲ ಇಂಜಿನಿಯರ್ಸು ಮತ್ತು ಎಲ್ಲ ಭಾರತೀಯ ಜನತಾ ಪಕ್ಷದ ನಗರ ಮಂಡಳದ ಅಧ್ಯಕ್ಷರು ಹಿಡಿದುಕೊಂಡು ಪ್ರತಿಯೊಬ್ಬ ಪದಾಧಿಕಾರಿಗಳಿಗೂ ಕೂಡ ಮತ್ತು ಇಲ್ಲಿ ಉಪಸ್ಥಿತಿರುವ ಎಲ್ಲ ಅಕ್ಕ ತಂಗಿಯರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇದು ಒಂದು ಸಮಸ್ತ ಜನತೆಗೆ ಒಳ್ಳೆಯ ಅವಶ್ಯಕತೆ ಇರುವಂಥ ಕೆಲಸಗಳು ಇಲ್ಲಿ ಹದಿನಾಲ್ಕು ಕೆಲಸಗಳನ್ನು ಇವತ್ತು ಪೂಜೆ ಮಾಡಲಾಗ್ತಾ ಇದೆ. ಒಂದನೇದು ನಗರ ಕಟ್ಟೆ ಕೆರೆ ಹತ್ತಿರ ಮುಧೋಳ ರಸ್ತೆ ಸ್ವಾಗತ ಕಮಾನ ಅಳವಡಿಸುವುದು, ನಗರದ ವಿಜಯಪುರ ರಸ್ತೆಯಲ್ಲಿ ಸ್ವಾಗತ ಕಮಾನ ಹಾಗೂ ನಗರದ ಹುನ್ನೂರು ರಸ್ತೆಯಲ್ಲಿ ಸ್ವಾಗತ ಕಮಾನವನ್ನು ಅಳವಡಿಸು ಅಳವಡಿಸುವುದು. ಇದನ್ನು ತೊಂಬತ್ತಕ್ಕೂ ನೂರು ಗೆದ್ದೆ ಗೆಲ್ತದೆ, ಎಲ್ಲರಿಗೂ ಗೊತ್ತದೆ. ಈಗ ಇವತ್ತಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಕ್ಷ ಆಗೋದು ಅನಿವಾರ್ಯ ಇದೆ. ಎಲ್ಲರಿಗೂ ಒಳಗೆ ಮನಸ್ಸಿನಾಗ ಅದ ಇದು. ಈವನ್ ಕಾಂಗ್ರೆಸ್ನವರು ಕೂಡ ಮನಸ್ಸಲ್ಲಿ ಅದ ಇದು. ಒಟ್ಟು ಇದು ಕೇಂದ್ರದಲ್ಲಿ ಭಾರತೀಯ ಜನತಾ ಪಕ್ಷ ಬರಬೇಕು, ಮೋದಿ ಸರ್ಕಾರ ಬರಬೇಕು ಅನ್ನೋದು ಕೂಡ ಅದ. ಆ ರೀತಿಯಲ್ಲಿ ಹಾಗೇ ಆಗ್ತದೆ, ಇದ್ರಾಗ ಯಾವ ಸಂಶಯ ಇಲ್ಲ.
ಸರ್, ನಮ್ಮ ರಾಜ್ಯದಾಗ ಎಷ್ಟು ಸ್ಥಾನ ಗೆಲ್ತೇನೆ
ಇಪ್ಪತ್ತೆಂಟರ ಬಗ್ಗೆ ಇಪ್ಪತ್ತಾರು ಗೆಲ್ತೇವೆ ಹೊತ್ತು ಪಕ್ಕ ಅದ. ಇಪ್ಪತ್ತೆಂಟರಲ್ಲಿ ಇಪ್ಪತ್ತಾರು ಗೆದ್ದೆ ಗೆಲ್ತೀವಿ. ಆ ರೀತಿಯಲ್ಲಿ ಕೂಡ ಸಂಯೋಜನೆ ಮಾಡಲಾಗಿದೆ. ಎಲ್ಲರೂ ಕೂಡ ಉತ್ಸುಕತರಾಗಿದ್ದಾರೆ. ಇದರಲ್ಲಿ ಯಾವುದೂ ಸಂದೇಹ ಇಲ್ಲೇ ಇಲ್ಲ.
ಮತ್ತು ಈಗ ಸರ್, ಇದು ಬರಗಾಲ ಸ್ಥಿತಿ ಒಳಗೆ ಸರ್, ಕಾಂಗ್ರೆಸ್ ಗೌರ್ಮೆಂಟ್ದವರು ಸಮಾವೇಶ ಮಾಡತ್ತಾರ ಸರ್.
ಅದು ಯಾಕೆ ಮಾಡಾಕತ್ತಾರ? ನಿನ್ನೆ ನಾನು ಬ ಬೆಂಗಳೂರಲ್ಲಿದ್ದೆ. ಇವತ್ತಿನ ದಿನಮಾನದಲ್ಲಿ ಕುಡಿಯುವ ನೀರಿನ ಅಭಾವ ಭಾಳ ಅದ. ಬೆಂಗಳೂರಲ್ಲಿ ಅತಿ ಅಭಾವ ಅದ. ಎಲ್ಲಿ ಬಂದಾರಂದ್ರೆ ಕಡಿಕ ಈ ಗಟರ್ ನೀರೇನು ಕ ಈ ಒಂದು ಬೆಂಗಳೂರು ಗಟರ್ ನೀರೇನು ಹೊರ ಹೊಕ್ಕೈತಿ, ಅದನ್ನು ಶುದ್ಧೀಕರಣ ಮಾಡಿ ಅದನ್ನು ಕುಡಿಲಾರ್ಕ ಅಲ್ಲ ಮತ್ತು ಇತರ ಬಳಕೆಗೆ ವಾಪರಿಸ್ಬೇಕಂತ ಅಂಥ ಸಂಶೋಧನೆ ಜೋರು ನಡೆದೈತಿ ಈಗ. ಅದಕ್ಕೆ ಆ ಥರ ಒಂದು ಪರಿಸ್ಥಿತಿ ಒಳಗೆ ಬಂದ್ಬಿಟ್ಟಿದೆ ಈಗ. ಕಾವೇರಿ ನದಿಯ ಕಾವೇರಿ ಒಂದು ಡ್ಯಾಮ್ನಿಂದ ಮತ್ತು ನದಿಯಿಂದ ನೀರು ಬಿಟ್ಟಿದ್ದೇ ಇದು ಒಂದು ಬಹಳ ಸ ನಮಗೆಲ್ಲರೂ ಅನಾನುಕೂಲತೆ ಆಗಿದೆ. ಆಮೇಲೆ ಇಂಥದ್ರಲ್ಲಿ ನೀರನ್ನು ಮಿತವಾಗಿ ಬಳಸಿ ಅಂದ್ರೆ ಈ ಥರ ಒಂದು ಬೆಂಗಳೂರು ಉಳಿಸಿ, ನೀರನ್ನು ಮಿತವಾಗಿ ಬಳಸಿ ಬೆಂಗಳೂರನ್ನು ಉಳಿಸಿ ಅಂತ ಕಿಸಿಂದ ಅಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈಗಾಗಲೇ ಹದಿನೈದು ದಿವಸಕ್ಕೊಮ್ಮೆ ನೀರು ಬರ್ತಾವೆ, ಇನ್ನೇವರೆಗೆ ಹೆಂಗೆ ಮತ್ತೆ ಮಿತವಾಗಿ ವಾರಕ್ಕೊಮ್ಮೆನೂ ಜಳಕ ಮಾಡ್ತಾರಂತೆ ಅಲ್ಲಿ ಮಂದಿ. ಇದು ಕೂಡ ನಡ್ದೈತೆ ಈಗ. ಇನ್ನೂ ಹ್ಯಾಂಗೆ ಮಿತವಾಗಿ ಬಳಸ್ಬೇಕು ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ ಈಗ.
ಇನ್ನೊಂದು ತಿಂಗಳದಾಗ ಕೃಷ್ಣಾ ನದಿ ಖಾಲಿ ಬತ್ ಕಾರ್ಯ.
ಇದಾಗುತ್ತೆ. ಆಮೇಲೆ ಈಗಾಗಲೇ ನಾವು ಕೂಡ ನಮ್ಮ ವಿರೋಧ ಪಕ್ಷ ನಾಯಕರು ಆರ್ ಅಶೋಕ್ ಅವರು, ನಮ್ಮ ಜಿಲ್ಲಾ ನಮ್ಮ ರಾಜ್ಯ ಅಧ್ಯಕ್ಷರ ವಿಜಯೇಂದ್ರ ಅವರು, ಮ ನಾವೆಲ್ಲ ಕೂಡಿಕೊಂಡು ಈಗಾಗಲೇ ಸರ್ಕಾರಕ್ಕೆ ಮನವಿ ಸಲ್ಲಿಸಿವಿ. ಕೇಂದ್ರ ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸೀವಿ. ಕನಿಷ್ಠ ಒಂದು ಮೂರು ಟಿ ಎಮ್ ಸಿ ನೀರು ಸದ್ಯಕ್ಕೆ ಕೊಯ್ನಾಯಿಂದ ಬಿಡಲೇಬೇಕು. ತ್ವರಿತಗತಿಯಲ್ಲಿ ಒಂದು ದೀಡ್ ಮೆಗಾವ್ಯಾಟರ್, ದೀಡ್ ಟಿ ಎಮ್ ಸಿ, ಒಂದೂವರೆ ಟಿ ಎಮ್ ಸಿ ಮಾತ್ರ ಅತಿ ಅವಶ್ಯದ ಅರ್ಜೆಂಟ್. ಈಗ ಮುಂದಿನ ಒಂದು ತಿಂಗಳು ಬಿಟ್ಟು ಅದೊಟ್ಟು ಬಿಡಬೇಕಂತ ಕಿಶನ್ ಈಗಾಗಲೇ ಪ್ರಯತ್ನ ನಡೆದ. ಬಹುತೇಕ ಅದು ಕೂಡ ಸ್ಪಂದನೆ ನ್ಯಾಯ ಹೋಗದ. ಅಲ್ಲಿಂದ ಕೂಡ ಅದು ಈಗ ಒಂದು ಸ್ವಲ್ಪ ಆ, ಪಕ್ಷದ ಕ್ಯಾಂಡಿಡೇಟ್ ಅಭ್ಯರ್ಥಿಗಳನ್ನು ಆರಿಸುವ ಮೂಲಕ ಕೆಲವು ಬಿಜಿ ಆಗಿದ್ದಾರೆ. ಅದನ್ನು ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಈಗ ಮೇಲೂ ಕೂಡ ಕೇಂದ್ರ ಸರ್ಕಾರದವರು ಕೊಟ್ಟಾರ, ಈ ರಾಜ್ಯ ಸರ್ಕಾರ.